ತಮ್ಮೆಲ್ಲರನ್ನೂ ಕೂಡ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ, ಈ ಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ವೇದಿಕೆ ಮೇಲಿರುವ ನಮ್ಮ ನಂದಕುಮಾರ್ ಅವ್ರ ಬಗ್ಗೆ ನಮ್ಗೆ ಗೊತ್ತಿದೆ. ಕಾಂತರಾಜ್ ಅವರು ಇದ್ದಾರೆ, ಅವರು ಅನಿಲ್ ಕುಮಾರ್ ಅಂತ, ಅವರು ಕೃಷ್ಣಮೂರ್ತಿ, ಮದ್ದೂರು ಪಾಷ ಅವರು, ಸತೀಶ್ ಅವರು, ನಮ್ಮ ಉಪಾಧ್ಯಕ್ಷರಾದಂಥ ಜಯಸಿಂಹ ಅವರು, ಹೇಳಿದ್ನಲ್ಲ, ಮಾರಳ್ಳಿ ಕೃಷ್ಣಮೂರ್ತಿ ಅಂದ್ರೆ ಅವರಿಗೆ ಕೃಷ್ಣ ಕೃಷ್ಣ ಮಾರಳ್ಳಿ ಕೃಷ್ಣ ಅವರು, ಪುರಸಭಾ ಸದಸ್ಯರಾದ ಸಿದ್ದರಾಜ್ ಅವರು ಮತ್ತು ಮಹಬೂಬ್ ಪಾಷ ಅವರು ಮಾಜಿ ಸದಸ್ಯರು, ನಮ್ಮ ಕೃಷ್ಣಮೂರ್ತಿ, ನಮ್ಮ ಶಿವಾನಂದವರು, ಗಣೇಶ್ ಅವರು, ಮತ್ತು ನಮ್ಮ ತಮ್ಮರಾಜು, ನಾರಾಯಣ ಅವರು ಎಲ್ಲರೂ ಕೂಡ ಈ ಗೋಷ್ಠಿನಲ್ಲಿ ಹಾಜರಿದ್ದಾರೆ. ಕಳೆದ 30ನೇ ತಾರೀಕು ಮಳವಳ್ಳಿನಲ್ಲಿ ನಡೆದಂಥ ಡಿಜಿಟಲ್ ಮೆಂಬರ್ಶಿಪ್ನ ಡ್ರೈವ್ ಏನಿದೆ, ಅದಕ್ಕೆ ಹೆಚ್ಚಿನ ರೀತಿಯಲ್ಲಿ JDS ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು, ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ದೇವೇಗೌಡ ಸಾಹೇಬರು, ಕುಮಾರಣ್ಣವರ ಅಭಿಮಾನಿಗಳು, ಈ ತಾಲೂಕಿನಲ್ಲಿ ಅಭಿಮಾನಿಗಳು ಬಹಳ ಹೆಚ್ಚು ಇರ್ತಕ್ಕಂಥ ತಾಲೂಕು. ಇಲ್ಲಿಗೆ ನಿಖಿಲ್ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ನಡೆದಂಥ ಈ ಡಿಜಿಟಲ್ ಮೆಂಬರ್ಶಿಪ್ನ ಚಾಲನೆ ಏನಿದೆ, ಅದಕ್ಕೆ ಸಹಕರಿಸಲು ಮತ್ತು ಸದಸ್ಯತ್ವ ಪಡೆಯಲು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದ್ದಂಥ ಮಳವಳ್ಳಿ ತಾಲೂಕಿನ ಎಲ್ಲ JDS ಅಭಿಮಾನಿಗಳಿಗೆ, ಮುಖಂಡರುಗಳಿಗೆ, ಕಾರ್ಯಕರ್ತರುಗಳಿಗೆ, ಸ್ಥಳೀಯ ಜನಪ್ರತಿನಿಧಿಗಳಿಗೆ, ಜನಪ್ರತಿನಿಧಿಗಳಿಗೆ ಮತ್ತು ರೈತರ ಮಹಾನ್ ನಾಯಕ ಮಾಜಿ ಪ್ರಧಾನಮಂತ್ರಿ HD ದೇವೇಗೌಡಾಜಿಯವರ ಅಭಿಮಾನಿಗಳು, ಕೇಂದ್ರದ ಉಕ್ಕು ಸಚಿವರಾದಂಥ ಕುಮಾರಣ್ಣನ ಅಭಿಮಾನಿಗಳಿಗೆ ನಾನು ಹೃದಯಪೂರ್ವಕವಾಗಿ ಮಳವಳ್ಳಿ ತಾಲೂಕಿನ JDS ಘಟಕದ ವತಿಯಿಂದ ಮತ್ತು ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಸ್ಥಳೀಯ ಜನಪ್ರತಿನಿಧಿಗಳ ಮತ್ತು ನಾನು ವೈಯಕ್ತಿಕವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು. ಯಶಸ್ವಿ ಮಾಡಿದ್ದೀರಿ. ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ನಾನು ತುಂಬು ಹೃದಯದ ಅನಂತ ಅನಂತ ಧನ್ಯವಾದಗಳನ್ನು ತಮ್ಮೆಲ್ಲರಿಗೂ ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ಇವತ್ತೇನು ಸದಸ್ಯತ್ವ ನೋಂದಣಿಗೆ ಚಾಲನೆ ಸಿಕ್ಕಿದೆ, ಪ್ರತಿ ಗ್ರಾಮದಲ್ಲೂ ಕೂಡ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯತ್ವವನ್ನು ಪಡ್ಕೊಳ್ಬೇಕು ಅಂಥೇಳಿ ನಮ್ಮ ತಾಲೂಕಿನ ಮಾಧ್ಯಮದ ಗೆಳೆಯರ ಮುಖಾಂತರ ಇದರಲ್ಲಿ ಸ್ಥಳೀಯ ಪತ್ರಿಕೆಯವರಿರ್ಬೋದು, ಪ್ರಾದೇಶಿಕ ಪತ್ರಿಕೆಯವರು ಮತ್ತು ರಾಷ್ಟ್ರೀಯ ಪತ್ರಿಕೆಯವರು, ರಾಷ್ಟ್ರೀಯ ಎಲೆಕ್ಟ್ರಾನಿಕ್ ಮಾಧ್ಯಮ ಮತ್ತು ಸ್ಥಳೀಯ ಎಲೆಕ್ಟ್ರಾನಿಕ್ ಮಾಧ್ಯಮ, ಪ್ರಿಂಟ್ ಮೀಡಿಯಾ ಮಾಧ್ಯಮದ ಮುಖಾಂತರ ಎಲ್ಲ ನನ್ನ ಪ್ರೀತಿಯ ಯುವಕ ಮಿತ್ರರಿಗೆ ಮತ್ತು ಅಭಿಮಾನಿಗಳಿಗೆ, ಹಿರಿಯರಿಗೆ ಮತ್ತು ಮಹಿಳೆಯರಿಗೆ ವಿಶೇಷವಾಗಿ ಸದಸ್ಯತ್ವವನ್ನು ತಾವು ಹೆಚ್ಚು ಹೆಚ್ಚು ಪಡ್ಕೊಳ್ಬೇಕು ಅಂತಕ್ಕಂಥದ್ದನ್ನ ಈ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತಾ, ಮತ್ತೊಂದು ಸಾರಿ ನಿಮ್ಮೆಲ್ಲರಿಗೂ ಕೂಡ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ ಎಲ್ಲ ನನ್ನ ಈ ಸ್ನೇಹಿತರುಗಳಿಗೆ, ಹಿರಿಯರಿಗೆ, ಬಂಧುಗಳಿಗೆ ಮತ್ತು ಆ ದಿನ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ನೀವು ಕೊಟ್ಟಂಥ ಅಭೂತಪೂರ್ವವಾದಂಥ ಬೆಂಬಲ ಮತ್ತು ಸ್ವಾಗತ, ಒಂದು ಇತಿಹಾಸ, ಒಬ್ಬ ಯುವ ನಾಯಕ ನನಗೆ ಕೊಟ್ಟಂಥ ಇತಿಹಾಸದ ಒಂದು ಸ್ವಾಗತ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತಾ ಅಭಿಮಾನಪೂರ್ವಕವಾಗಿ ನಿಮ್ಮೆಲ್ಲರಿಗೂ ಕೂಡ ತಾಲೂಕಿನ ಮಹಾಜನತೆಗೆ ಧನ್ಯವಾದಗಳನ್ನು ನಾನು ಅರ್ಪಿಸಲಿಕ್ಕೆ ಮಾಧ್ಯಮದ ನಮ್ಮ ಸ್ನೇಹಿತರ ಮುಖಾಂತರ ಬಯಸ್ತೇನೆ.